ಕೈಯಾಗ ಇಲ್ದ ಬಾಟ್ಲಿ ನಿಮ್ಮೋಣಿ ಹೆಂಗ ದಾಟ್ಲಿ, ಕೈಯಾಗ ಇಲ್ದ ಬಾಟ್ಲಿ ನಿಮ್ಮೋಣಿ ಹೆಂಗ ದಾಟ್ಲಿ, ಮಡಿಸಿದಿ ಚೋಲಿ ಹಿಡಿಸಿದಿ ಚಾಲಿ ನಿನ್ನ ಹೊಡೆತಕ್ಕ ಕಿಸೆಯಾತ ಖಾಲಿ, ಕೈಯಾಗ ಇಲ್ದ ಬಾಟ್ಲಿ ನಿಮ್ಮೋಣಿ ಹೆಂಗ ದಾಟ್ಲಿ. ಛೇ ಛೇ, ಬಾಳ ಕಡಕ್ ಆಗೈತ್ರಿ, ಬಾಳ. ಅಟ್ ಇದು ಕುಡಿದ್ರ ಫುಲ್ ಮತ್ತ ಕಳ್ಳ ಕೂತ್ ಬೀಳ್ತಾವ. ಸ್ವಲ್ಪ ನೀರು ಮಿಕ್ಸ್ ಮಾಡಪ್ಪ. ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ನಾ ಕೊಟ್ಟ ಬಳೆಯನ್ನು ಕಾಲಿನಿಂದ ಜಜ್ಜಿ ನನ್ನ ಹೃದಯಕ್ಕೆ ಗಾಯ ಮಾಡಿದಳು. ಅಥೋ ಅವನವನು ಇಲ್ಲಿ ತನ ಆ ಸೇವಂತಿ ಗುಡಿ ಕುಣದದ್ದು ಎಲ್ಲಾ ನೆನಪು ಒಟ್ಟ ಎಟ್ಟು ಕುಡಿದ್ರು ಹೋಗಾಕ್ತಾ ಇರಲ್ಲ. ನೋಡ್ರಪ್ಪ ದೋಸ್ತ್ರ, ಹರಿದಾಡೋ ಹಾವಿನ ಸಂಘ ಮಾಡ್ರಿ ನಡಿತೈತಿ, ಆದ್ರ ಕೈ ಕೊಡೋ ಇಂತ ಹುಡುಗಿಯರ ಸಂಘ ಮಾಡಬ್ಯಾಡ್ರಿ. ಯಾಕಂದ್ರ ಅದನ್ನ ಮಾಡ್ರಂದ್ರ ಇಟ್ ಬದುಕಾಕ ಆಗಂಗಿಲ್ಲ, ಇಟ್ ಸಾಯಾಕ ಆಗಂಗಿಲ್ಲ. ನನ್ ಪರಿಸ್ಥಿತಿ ಆಗ್ತೈತಿ ನೋಡ್ರಿ. ಖಾಲಿ ಕ್ವಾಟ್ರ್ ಬಾಟ್ಲಿ ಹಂಗೆಲ್ಲ ಇಪ್ಪು, ಖಾಲಿ ಕ್ವಾಟ್ರ್ ಬಾಟ್ಲಿ ಹಂಗೆಲ್ಲ ಇಪ್ಪು, ನನ್ ಇದ್ದಾಳೆ ನನ್ ವೈಫು. ಛೇ, ನನಗಂತೂ ಬಾಳ ನಿಶೆ ಆಗೈತ್ರಿ, ಎಲ್ರಿ ಬಿದ್ದು ಬಿಟ್ಟೇನಿ, ನಾನ್ ನಡಿತೇನೆ.
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕದ್ದು ನೂರಾರು ಕನಸು, ಬೆಸುತ್ತ ಮನಸ್ಸು ನನ್ನನ್ನು ಕೊನಿಸು, ಎದೆಯಾಸೆ ಹೂವಾಗಿಸು. ಲಲ್ಲಲ್ಲಾರ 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 ಲಾರ, ಲಲ್ಲಲ್ಲಾರ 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 ಲಾರ. ಮದ್ವಿ ಹಿಂಗ್ ಮಾಡ್ಕೋಕ್ ಬಂದಿ, ನಿಮ್ಮ ಅಪ್ಪ ಕರ್ಕೊಂಡ್ ಬರ್ತಾನ, ನಾ ಬರ್ತೇನೆ.
ಬಂದ
ಮದ್ವಿ ಮಾಡ್ಕೋಬೇಕಂದ್ರ ಏ ಇದೇನ್ ಜೀನ್ಸ್ ಪ್ಯಾಂಟ್ ಮೇಲೆ ಮದ್ವಿ ಏನ
ನಾ ಜೀನ್ಸ್ ಪ್ಯಾಂಟ್ ಹಾಕೋಲ್ನಾಕ ಏನ್ರ ಹಾಕೋಲ್ನಾಕ ಮದಿ ಹಾಕೇನು ಅಲ್ಲಿ ಸುಮ್ಮ ಆಗ ಮತ್ತ ಅಲ್ಲಿ ಅಂದ್ರ ಮುಂದಿನ ಹುಡುಗರು ಚಾನ್ಸ್ ಕೊಡ್ತೀನಿ ನಾ.
ಆಗಬೇಕಾಗಿತ್ತು. ನನ್ನ ಪರಿಸ್ಥಿತಿ ಅಲ್ಲಿಗೆ ಬಂದೈತಿ ಈಗ. ಏ ಇಲ್ಲ, ಅವ ಯಾಕೋ ಬಾಳ ಮಾಡ್ಕೋತಾನ.
ಆಗ ಅಜ್ಜ ನಮ್ಮ ಅಪ್ಪನ ವಯಸ್ಸಿಗೆ ತಗೊಂಡ್ ಬೇಡ.
ನೋಡು ಚಾನ್ಸ್ ಕೊಟ್ಟು ಹೆಚ್ಚಾಗ ರಿಟೈರ್ಡ್ ಆಗ್ಯಾನ.
ಅಗಡಿಯವರು, ನೀನ ನಮ್ಮ ಮನಸ್ಸಿಗೆ ಬಾಳ ಹಿಡಿಸ್ಬಿಟ್ಟಿ.
ಬಿಡ್ಸಿನ. ಹಾ
ನನ್ನ ಮಗಳ ಆಸೆ ನಾ ಪೂರೈಸುದು ನನ್ನ ಧರ್ಮ.
ಹಾ
ಆಚಾರನು ನಮಗ್ ಹೊರಗಿನವಲ್ಲ, ಕರ್ಕೊಂಡು ಬಂದ್ಬಿಟ್ಟು.
ಕರ್ಕೊಂಡು ಬಂದೆ. ಅವ ಪುಕ್ಕಟ ಆಚಾರ್ಯ ಅಂಬ ಏನು ಕೊಟ್ಟಿರ್ನಿ.
ಹಾರನು ತಂದಾರ.
ಆಚಾರ್ಯ ಕೊಡ್ರಿ, ಅವ್ರಿಗೊಂದ್ ಮಲಿ ಕೊಡ್ರಿ, ಅವ್ರಿಗೊಂದ್ ಮಲಿ ಕೊಡ್ರಿ.
ಅನ್ರ ಅಲ್ಲ, ಏನು ಇದನ್ನದು ಏನು ಕೊಡುದಿಲ್ಲ ನಮ್ಗ ಅರಿಬಿ ಗಿರಿಬಿ.
ನನಗ ಒಂದ್ ಸೀರೆ ತರದ್ ನಿನ್ನ ಗತಿಗೆಟ್ಟಿಲ್ಲ.
ಇವ್ರ ಮುಂದೆ ಕೂತವ್ರು ನಾಳೆ ಕೆಲಸ.
ಯಪ್ಪ ಯಪ್ಪ, ಇಲ್ಲಿ ಕೇಳು ಕೇಳು, ನನಗೊಂದ್ ಸೀರೆ ತಗೋದ್ ಕಿಮ್ಮತ್ತಾಗಿಲ್ಲ ನಿನಗ, ಮತ್ತ ವರದಕ್ಷಿಣೆ ಕೇಳ್ತೇ ನೀ?
ಅಲ್ಲ, ಹೇಳಿಲ್ಲ ನನಗವ ಇವತ್ ಮದ್ವಿ ಮಾಡ್ತಂತ ಹೇಳಿಲ್ಲ ನನಗ. ಅಲ್ಲ, ಮೊದ್ಲೇ ಹೇಳ್ಬೇಕಲ್ಲ ಇವತ್ ಮದ್ವಿ ಇಟ್ಕೊಂಡ ಅಂತ ಹೇಳಿ.
ಏನೋ ನಿಮ್ ಕಿಸಬಾಯಿ ಚೂಡಿದಾರ ಅಂತ ಹೇಳಿ ಜುಬ್ಬ ತೊಗೊಂಡ್ ಕೊಟ್ಟಾನ. ಯಾವ
ಏ ಅದ ಅವ ಸದಲಿ ಬಸ್ಸು ಮಿಸ್ಟೇಕ್ ಮಾಡಿದ್ ತಗೋದ.
ಇರ್ಲಿಲ್ಲ.
ಏನ್
ನೀವು ಹುಟ್ಟಿದ ಒಂದು ಮಿಸ್ಟೇಕ್.
ಆಚಾರ ಮಂತ್ರ
ನೀ ಹಾಕ್ತೇಳಿ ನಾ ಹಾಕ್ಲೇವು.
ಯಾರು ಹಾಕಿದ್ರೆ ನಡೀತೈತೆ.
ಏನ್ ಹಾರ ಬದಲ್ಸ್ರಿ.
ಹಾ
ತದೇವ ಲಗ್ನಂ ಸುದಿನಂತು ದೇವ
ಏ ನೋಡ್ರಿ, ಹಾರ ಬದಲ್ಸ್ಲಿ.
ತಾರಾಬಲಂ ಚಂದ್ರಬಂತು
ಎದಕ್ ಅಳಾಕತ್ತಿ? ಏನ್ ಖರ್ಚಾಗೈತಿ ಅಂತ ಅಳಾಕತ್ತಿ? ಅವು ಮಾಲಿ ಪಾಪ ಪರಾಪ ತಗೊಂಬಂದಾನ.
ಇಟ್ಟು ದಿವ್ಸ ತಕ ಮಗಳಿಗೆ ನಾನ ಮಾಡಿ ಹಾಕ್ತಿದ್ನಿ, ಇನ್ ಮತ್ತು ನಾನ ಮಾಡ್ಕೊಂಡ್ ತಿನ್ಬೇಕಲ್ಲ ಅಂತ. ಆಚಾರ ಬರ್ರಿ, ನೀವು ಎಲ್ಲಾ ತಿರುಗಾಡಿ ಸಂತೋಷ ಪಟ್ಟ ಆರಾಮ್ ಮನಿಗೆ ಬರ್ರಿ, ಎಲ್ಲಾ ವ್ಯವಸ್ಥೆ ಮಾಡಿಟ್ಟಿರ್ತಾನ. ನಡ್ರಿ, ನಿಮ್ಗೊಂದ್ ತುತ್ತು ಅನ್ನ ಹಾಕ್ಸಿ ಊಟ ಮಾಡಿ ಕಳಿಸ್ತಾನ.
ನಡ್ ಸೇವಂತಿ, ಹೆಂಗೋ ಮದುವೆ ಆತ ಹೊರ ಪಿಡ್ಸ್ ಬರ್ರಿ.
ವಾ ಆತ್ ನಡಿ.
ಮದುವೆ.
ಸಿಡಿಲಿನ ಅಬ್ಬರಕ್ಕೆ ಮೋಡ ಒಡೆದು ಮಳೆಯಾದಂತೆ ಆ ಜಮೀನ್ದಾರರ ಕುಟುಂಬವೇ ಸರ್ವನಾಶವಾಗಿ ಹೋಯಿತು.
ಮಾವ, ಹೊತ್ತಿ ಉರಿಯುತ್ತಿರುವ ಈ ಬೆಂಕಿಯ ಕಡಲಲ್ಲಿ ಸೇಡಿಗೆ ಸೇಡಿಟ್ಟು ಕಣ್ಣಿಟ್ಟ ಹೆಣ್ಣಿನ ರುಚಿ ಸವಿದು ಕೊಲೆಗೈದ ಕಿರಾತಕ ಈ ಖಳನಾಯಕನಿರುವಾಗ ಈ ಬೆಟ್ಟಾಪುರಕ್ಕೆ ಯಾವ ಮಗಂದು ಆಟ ನಡೆಯಲ್ಲ, ನಡೆಯೋದಕ್ಕೂ ಈ ನೀಲಕಂಠ ಬಿಡಲ್ಲ.
ಏ ನೀಲಕಂಠ, ನನ್ನ ಅಕ್ಕನ ಸಾವಿಗೆ ಕಾರಣ ಆದ ನೀನು ಇನ್ನು ಮುಂದೆ ಜೀವಂತ ಇರಬಾರ್ದು ಕಣೋ.
ಏ ಸುಳ್ಳು! ಕೈಯಲ್ಲಿ ಕೊಡಲಿ ಹಿಡಿದುಕೊಂಡ ಮಾತ್ರಕ್ಕೆ ನೀನು ಪರಶುರಾಮನಾಗ್ಲಿಲ್ಲ.
ಏಯ್, ನನಗೆ ನೀನು ಉಪದೇಶ ಕೊಡಕ್ ಹೋಗ್ಬಿಡಲಿ. ನನ್ನ ಅಕ್ಕನ ಸಾವಿಗೆ ಯಾರ ಕಾರಣ ಅಂತ ನನಗೆ ಚೆನ್ನಾಗಿ ಗೊತ್ತಾದ್ಮೇಲೆ ನೆನ್ಸ್ಕೋ ನಿನ್ನ ಮಣಿದೇವ್ರನ್ನ.
ಅಣ್ಣ, ಹೇಳಣ್ಣ, ಅಣ್ಣ.
ಪ್ರೀತಿಯ ನಾಟಕವಾಡಿ ಮನಸ್ಸುಗಳನ್ನು ಚೆಲ್ಲಾಡಿದಂತಹ ನೀನು ಇರಬಾರ್ದು, ಈ ಲೋಕದಲ್ಲಿ ಇರ್ಲೇಬಾರ್ದು.
ಬೇಡ, ನನ್ನನ್ನು ಏನ್ ಮಾಡ್ಬೇಡ, ದಯವಿಟ್ಟು.
ಲೇ ಜವರೇಗೌಡ, ಜಮೀನ್ದಾರ್ ಮಾಡ್ತಾನಲ್ಲ, ಅಟ್ಟಹಾಸ ಮುಂದಾಗಿದೆಯಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ಜಮೀನ್ದಾರ ಮಾಡ್ತಾನ, ಕರ್ಣನ ಮಾಡ್ತಾನ.
ನೀನು ನನ್ನ ರಕ್ತಕ್ಕೆ ಹುಟ್ಟಿದವನೇ.
ನನ್ನ ಸಾಯುವಾಗ ನಿನ್ನ ಕರ್ಮಕಾಂಡಗಳೆಲ್ಲವನ್ನು ಹೇಳಿ ತನ್ನ ಪ್ರಾಣವನ್ನೇ ಬಿಟ್ಟು ಹೋಗಿದ್ದಾನೆ. ನೀನು ಇಷ್ಟು ಜನರ ಮುಂದೆ ನೀತಿ ಗೆಟ್ಟವಳ ಮಗ ಅಂತ ಹಣಪತ್ತಿ ಕಟ್ಟಿದ ನೀನು, ನಿನಗೂ ಗತಿ ಕಾಣಿಸೇ ಕಾಣಿಸ್ತಾನೆ.
ಕಾಣಿಸ್ಲೇಬೇಕಣ, ಕಾಣಿಸ್ಲೇಬೇಕು.
ಕಾಣಿಸೋಕ್ಕಿಂತ ಮುಂಚೆ ನನ್ನ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕು. ನನ್ನ ತಾಯಿಯನ್ನ ಎಲ್ಲೋ ಕಾಡಲ್ಲಿ ಬಿಟ್ಟು ಹೋಗಿದೆಯಲ್ಲ, ನೆನಪಿದೇನೋ? ಏ ಚೌರೇಗೌಡ, ಭಿಕಾರಿ ಚೌರೇಗೌಡ, ನಿನ್ನ ನೆನಪಿನಲ್ಲಿ ಕೊರಗಿ ಕೊರಗಿ ಕೊನೆಗೆ ವಿಷವನ್ನು ತೆಗೆದುಕೊಂಡು ನನ್ನ ತಾಯಿ ಪ್ರಾಣ ಬಿಟ್ಟಳು, ಪ್ರಾಣ ಬಿಟ್ಟಳು ಕಣೋ, ಪ್ರಾಣ ಬಿಟ್ಟಳು. ಅದರ ಸೇರಿಗಾಗಿ ನನ್ನ ತಾಯಿ ತೀರಿಕೊಂಡ ರೀತಿಯಲ್ಲಿ ಹೇ ಚೌರೇಗೌಡ, ನೀನಿನ್ನ ನನ್ನ ಕೈಯಾರೆ ನನ್ನ ಮುಂದೆ ಕಣ್ಣಿನ ಮುಂದಲೇ ಜೀವ ಬಿಡಬೇಕು, ಪ್ರಾಣ ಬಿಡಬೇಕು. ನನ್ನ ಅಣ್ಣನಿಗೆ, ನನ್ನ ಅತ್ತಿಗೆ ಆತ್ಮಗೆ ಶಾಂತಿ ಸಿಗಬೇಕಯ್ಯ, ಶಾಂತಿ ಸಿಗಬೇಕು.
ರಣಧೀರ, ನಾನು ಮಾಡಿದಂತ ಕರ್ಮ ಇನ್ಯಾರು ಮಾಡಬಾರ್ದು ಈ ಭೂಮಿ ಮೇಲೆ. ನನ್ನಿಂದನೇ ಇದು ಮುಕ್ತಾಯ ಆಗಬೇಕು ಅಂತ ಆಗ್ಬೇಕು. ಅಮ್ಮ ತಂದೆ
ಇವರ ಕ್ರಾಂತಿಗೆ ಅಂತ್ಯವಾಡಿ ನಮ್ಮ ಅಣ್ಣ ಮತ್ತು ಅತ್ತಿಗೆಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಿಸಿದ್ದೇವೆ. ಈಗ ಗಂಗಾ ಸ್ನಾನ.
ಕುಬೇರ, ನಾವು ಮಾಡಿದ ಪಾಪಕ್ಕೆ, ಅಂದ್ರೆ ಕೊಲೆ ಮಾಡಿದಕ್ಕೆ ಅಷ್ಟೇ ಪಾಪ. ಆದ್ರೆ ಅಣ್ಣ ಕೊಟ್ಟ ನೀತಿ ಧರ್ಮ ನೀತಿಯಲ್ಲಿ ನಾವು ಎಂದು ಮುಂದೆ ಹೋಗೋಣ. ಅಣ್ಣ ಅತ್ತಿಗೆಯನ್ನ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆರಾಧ್ಯ ದೇವತೆಯಾಗಿ ಪೂಜಿಸೋಣ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ನಮಗೆ ತಗಿಲುವ ತಾಪವನ್ನ ಪಾಪವನ್ನ ತೊಳ್ಕೊಂಡು ಕಾನೂನಿಗೆ ಶರಣಾಗೋಣ. ಸತ್ಯಂ ಜಯತೆ, ಸತ್ಯಂ ಜಯತೆ, ಸತ್ಯಂ ಜಯತೆ.
ನಡೆಯೋಣ, ಕಾನೂನಿಗೆ ಶರಣಾಗೋಣ.
ಕಾನೂನು ಕೈಗೆ ತೆಗೆದುಕೋಬೇಡ ಅಂದ್ರು, ತೆಗೆದುಕೊ ಅಂದ್ರು. ಕಾನೂನು ಕೈಗೆ ತೆಗೆದುಕೊಂಡು ಕೊಲೆ ಮಾಡಿದ್ದೇನೆ. ಅದಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡುತ್ತೇನೆ ಹಾಗೂ ಕೋರ್ಟಿಗೆ ಹಾಜರು ಮಾಡುತ್ತೇನೆ.
ಬೆಟ್ಟಾಪುರಕ್ಕೆ ಜಯವಾಗಲಿ, ಬೆಟ್ಟಾಪುರಕ್ಕೆ ಜಯವಾಗಲಿ, ಬೆಟ್ಟಾಪುರಕ್ಕೆ ಜಯವಾಗಲಿ, ಜಯವಾಗಲಿ.
ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಚರ್ಮಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಪಾರ್ವತಿ ಪತಿ ಪಿತ ಪ್ರೇಮದ ಕುವರಗೆ, ಪಾರ್ವತಿ ಪತಿ ಪಿತ ಪ್ರೇಮದ ಕುವರಗೆ ಬೆಳಗುವೆ ಮಂಗಳದಾರತಿಯ, ಬೆಳಗುವೆ ಮಂಗಳದಾರತಿಯ. ಗಜ ಚರ್ಮಾಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜ ಚರ್ಮಾಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ, ಬೆಳಗುವೆ ಮಂಗಳದಾರತಿಯ, ಬೆಳಗುವೆ ಮಂಗಳ ಆರತಿಯ. ಬೋಲೋ ಭಾರತ ಮಾತಾ ಕಿ, ಬೋಲೋ ಭಾರತ ಮಾತಾ ಕಿ. ವಂದೇ ವಂದೇ.
ವೀರಭದ್ರೇಶ್ವರ ಮಹಾರಾಜ್ ಕಿ.